ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಬೆಂಗಳೂರಿನಲ್ಲಿರುವಂತಹ B E L company, Bharat Electronics Limited ಅಂತ ಏನಿದೆ ಕಂಪನಿ, ಆ ಒಂದು ಕಂಪನಿಯಲ್ಲಿ ಇನ್ನೂರ ಇಪ್ಪತ್ತೊಂಬತ್ತು ಪೋಸ್ಟ್ಗಳಿಗೆ ಕಾಲನ್ನು ಮಾಡಿದ್ದಾರೆ. ಸಂಬಳ ಬಂದು ಒಂದು ಲಕ್ಷದ ನಲವತ್ತು ಸಾವಿರ ರೂಪಾಯಿವರೆಗೂ ಇರುತ್ತೆ. ಸೊ ಆಸಕ್ತಿ ಇರುವಂಥವ್ರು ಅರ್ಜಿಯನ್ನು ಹಾಕ್ಬೋದಾಗಿದೆ. ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಆಗ ಒಂದು ಕಂಪ್ನಿಯಲ್ಲಿ ನಾನು ಕೂಡ ಒಂದು ವರ್ಷ ಕೆಲಸವನ್ನು ಮಾಡಿದ್ದೀನಿ. ಈಗ ಅದೇ ಕಂಪನಿಯಲ್ಲಿ ಜಾಬ್ ಕಾಲ್ ಮಾಡಿದ್ದಾರೆ. ಇದು ಬಂದು ಐದು ವರ್ಷದ ಟೆಂಪ್ರವರಿ ಜಾಬ್ ಆಗಿರುತ್ತೆ, ಪರ್ಮನೆಂಟ್ ಜಾಬ್ ಅಲ್ಲ. ಐದು ವರ್ಷಗಳಿರುತ್ತೆ, ಪ್ಲಸ್ ಎರಡು ವರ್ಷ ಎಕ್ಸ್ಟೆಂಡ್ ಕೂಡ ಮಾಡ್ಬೋದಾಗಿದೆ. ಇಲ್ಲಿ ಬೆಂಗಳೂರು ಘಟಕ ಮತ್ತು ಸ್ವಲ್ಪ ಬೇರೆ ಘಟಕ, ಬೇರೆ ರಾಜ್ಯಗಳಿಗೂ ಕೂಡ ರೆಕ್ರೂಟ್ಮೆಂಟ್ ನಡೀತಾ ಇದೆ. ಆಸಕ್ತಿ ಇರುವಂಥವ್ರು ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕ್ಬೋದಾಗಿದೆ. ಬೆಂಗಳೂರಿನ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಮತ್ತು ಇತರ ಪ್ರದೇಶಗಳಲ್ಲಿ ಟೋಟಲ್ ಬಂದು ಇನ್ನೂರ ಇಪ್ಪತ್ತೊಂಬತ್ತು ಹುದ್ದೆಗಳಿಗೆ ಯಾವ್ಯಾವ ವಿಭಾಗದಲ್ಲಿ ಅಂತ ಅಂದ್ಬಿಟ್ಟು ಅದು ಕೂಡ ತಿಳಿಸ್ತೀನಿ ನಾನು. ಬೆಂಗಳೂರಲ್ಲಿ ನೂರ ಎಪ್ಪತ್ತೇಳು ಹುದ್ದೆ ಇರುತ್ತೆ. ಅಂಬಲ್ ಜೋಧ್ಪುರ್ ಮತ್ತು ಬಟಿಂಡಾಲಿ ಮೂರು ಹುದ್ದೆ, ಮುಂಬೈ ಮತ್ತು ವೈಜಾಗಲ್ಲಿ ಇಪ್ಪತ್ನಾಲ್ಕು ಹುದ್ದೆ, ದೆಹಲಿ ಮತ್ತು ಇಂದೋರ್ನಲ್ಲಿ ಹತ್ತು, ಗಾಜಿಯಾಬಾದ್ನಲ್ಲಿ ಹದಿನೈದು ಪೋಸ್ಟ್ಗಳಿಗೆ ಕಾಲನ್ನು ಮಾಡಿದ್ದಾರೆ. ಸಂಬಳ ಆಗಲೇ ಹೇಳ್ದಂಗೆ ನಲ್ವತ್ತು ಸಾವಿರ ರೂಪಾಯಿಂದ ಒಂದು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿವರೆಗೂ ನಿಮಗೆ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಇನ್ನು ಈ ಒಂದು ಪೋಸ್ಟ್ಗಳಿಗೆ ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ ಅಂತಂದರೆ, ಅರ್ಜಿ ಹಾಕ್ದವ್ರಿಗೆ ಕಂಪ್ಯೂಟರ್ ಬೇಸ್ಡ್ ಒಂದು ಎಕ್ಸಾಮನ್ನು ನಡೆಸ್ತಾರೆ. ಆ ಒಂದು ಎಕ್ಸಾಮಲ್ಲಿ ಜನರಲ್ ಆ್ಯಪ್ಟಿಟ್ಯೂಡ್ ಕ್ವಶನ್ಸ್ ಇರುತ್ತೆ, ಜೊತೆಗೆ ಟೆಕ್ನಿಕಲ್ ಸಂಬಂಧಪಟ್ಟಂತಹ ಕ್ವಶನ್ಸ್ ಇರುತ್ತೆ. General, O B C, E W S ಅಭ್ಯರ್ಥಿಗಳು ಕನಿಷ್ಠ ಮೂವತ್ತೈದು ಪರ್ಸೆಂಟೇಜ್ ಅಂದರೆ ಮೂವತ್ತೈದು ಮಾರ್ಕ್ಸನ್ನು ತಗೊಳ್ಳೇಬೇಕಾಗುತ್ತೆ. S C, S T, P W D ಅಭ್ಯರ್ಥಿಗಳಿಗೆ ಮೂವತ್ತು ಶೇಕಡ ಮೂವತ್ತರಷ್ಟು ಅಂಕಗಳನ್ನು ಅರ್ಹತೆಗೆ ಪರಿಗಣನೆ ಮಾಡ್ತಾರೆ. ಅಷ್ಟು ತೊಗೊಂಡ್ರೆ ಸಾಕು, ಅವರು ಅರ್ಹತೆಯನ್ನು ಪಡಿತಾರೆ. ಇನ್ನು ಇದ್ರ ಜೊತೆ ಕ್ಯಾಟಗರಿ ವೈಸ್ ಕೂಡ ಮೀಸಲಾತಿ ಇದೆ. ಜನರಲ್ ಅವ್ರಿಗೆ ತೊಂಬತ್ತೊಂಬತ್ತು, ಒ ಬಿ ಸಿ ಅವ್ರಿಗೆ ಇಪ್ಪತ್ತು, ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ ಮೂವತ್ತೆರಡು, ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ ಹದಿನೇಳು ಹುದ್ದೆ. ಈ ರೀತಿಯಾಗಿ ಕ್ಯಾಸ್ಟ್ ವೈಸ್ ಕೂಡ ನಿಮಗೆ ಮೀಸಲಾತಿ ಸಿಗ್ತಾ ಹೋಗುತ್ತೆ. ಇನ್ನು ವಯಸ್ಸಿನ ಮಿತಿ ಬಂದು ಸಾಮಾನ್ಯ ವರ್ಗದವರಿಗೆ ಗರಿಷ್ಠ ಇಪ್ಪತ್ತೆಂಟು ವರ್ಷ ಚಾನ್ಸ್ ಇದೆ. ಒ ಬಿ ಸಿ ಅವರಿಗೆ ಮೂವತ್ತೊಂದು ವರ್ಷ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ ಮೂವತ್ತ್ಮೂರು ವರ್ಷದವರೆಗೂ ಕೂಡ ಅಪ್ಲೈನ ಮಾಡ್ಬೋದಾಗಿದೆ. ವಿಶೇಷ ಚೇತನರಿಗೆ ಮೂವತ್ತೆಂಟು ವರ್ಷವರೆಗೂ ಚಾನ್ಸ್ ಇದೆ. ಇನ್ನು ಅರ್ಜಿ ಸಲ್ಲಿಸೋದಕ್ಕೆ ಗೈ ಗರಿಷ್ಠ ವಯಸ್ಸಿನ ಅರ್ಹತೆ ಬಂದು ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಲ್ಲಿಗೆ ನಿಮಗೆ ಪರಿಗಣನೆಯನ್ನು ಮಾಡ್ತಾರೆ. ಇನ್ನು ಇದು ಕ್ವಾಲಿಫಿಕೇಷನ್ ಬಂದು electronics, mechanical, computer science, electrical ವಿಷಯಗಳಲ್ಲಿ ಬಿ ಎ ಆದರೂ ಆಗಿರ್ಬೋದು, ಬಿ ಟೆಕ್ ಆದರೂ ಆಗಿರ್ಬೋದು, ನೀವು ಪಾಸನ್ನು ಮಾಡಿರಬೇಕಾಗಿರುತ್ತೆ. ಅಂಥವರು ಅಪ್ಲೈನ ಮಾಡ್ಬೋದು. ಅರ್ಜಿ ಸಲ್ಲಿಸೋ ವಿಧಾನ ಬಂದು ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಡ್ತೀನಿ, ಅಥವಾ ನೀವು ಗೂಗಲ್ಗೆ ಹೋಗ್ಬಿಟ್ಟು ಬಿ ಎಲ್ ಬ್ಯಾಂಗ್ಳೂರ್ ಅಂತ ಕೊಡಿ, ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಆ ಒಂದು ವೆಬ್ಸೈಟಲ್ಲಿ ಕೆರಿಯರ್ಸ್ ಅಂತ ಇರುತ್ತೆ, ಕೆರಿಯರ್ ಮೇಲೆ ಕ್ಲಿಕ್ ಮಾಡಿ ನೀವು ಈ ಒಂದು ಜಾಬ್ಗೆ ಅಪ್ಲೈಯನ್ನು ಮಾಡ್ಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಅಪ್ಲಿಕೇಶನ್ ಶುಲ್ಕ ಇರುತ್ತೆ. ಅಪ್ಲಿಕೇಶನ್ ಶುಲ್ಕ ನಾನ್ನೂರ ಎಪ್ಪತ್ತೆರಡು ರೂಪಾಯಿ ಇರುತ್ತೆ. S C, S T, P W D ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾದಂತಹ ಒಂದು ಅಪ್ಲಿಕೇಶನ್ ಫೀಸ್ ಇರೋದಿಲ್ಲ, ಅವರು ಫ್ರೀಯಾಗಿ ಅಪ್ಲೈ ಮಾಡ್ಕೋಬೋದಾಗಿದೆ. ಮಿಕ್ಕಿದವ್ರಿಗೆಲ್ಲ ನಾನ್ನೂರ ಎಪ್ಪತ್ತೆರಡು ರೂಪಾಯಿ ಇರುತ್ತೆ. ಸೊ ಆಸಕ್ತಿ ಇರೋರು ಅರ್ಜಿಯನ್ನು ಹಾಕ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನಿಸಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.